ಟ್ರೈಲರ್ ತುಂಬ ತುಂಬಾ ಟ್ರೈ ಮಾಡಿದೆ ನಾನೇ ಹೇಳಿದೆ ನಿಖಿಲಿ ಮಾಡ್ತಾರೆ ನಾನು ಎಕ್ಸ್ಟೆಕ್ಟ್ ಮಾಡಲ್ಲ ಅಷ್ಟು ಅದಿಂದು ತುಂಬಾ ಅಮೇಝಿಂಗ್ ಆಗಿದೆ ಬೇರೆ ನನಗೇ ಇದೆ ನಾನು ಎಕ್ಸ್ಟೆಕ್ಟ್ ಮಾಡೋಕ್ಕಿಂತ ನನ್ನ ನೆನವಿದೆ ಪ್ರತಿ ಪ್ರತಿಯೊಂದು ಸಲ ನಾವು ನೀವು ತಮಿಳು ಆದರೆ ಮಲಯಾಳಂ ಹಾಕಿ ನೋಡಿ ಒಂದು ವಿಭಿನ್ನವಾದ ಸಿನಿಮಾನ ಯಾವ ರೀತಿ ಸ್ವೀಕರಿಸಿ ಯಾಕಂದರೆ ಅವ್ರು ನೋಡೋದು ಕಡೆ ನೋಡೋದು ಎಲ್ಲ ಆಗಲೂ ನೋಡ್ತಾರೆ ಡೈರೆಕ್ಷನ್ ಇರ್ಬೋದು ಪರ್ಫಾರ್ಮೆನ್ಸಸ್ ಇರ್ಬೋದು ಚಿಕ್ಕ ಚಿಕ್ಕ ಇರ್ಬೋದು ಅದನ್ನು ನೋಟಿಫೈ ಮಾಡ್ತಾರೆ ನಮ್ಮ ಕನ್ನಡ ಆಡಿಯನ್ಸ್ ನೋಡ್ತಾರೆ ನೋಡಿ ಈ ಪಿಕ್ಚರ್ ನಾನು ಇವತ್ತೇ ಬಳಸ್ಕೊಡ್ತೀನಿ ಈ ಸಿನಿಮಾ ಚೂಪಾಗಿ ಹೋಗುತ್ತೆ ಮುಂಚೆ ತೋರಿಸಿದ್ವಿ ಐ ವಾಸ್ ವೆರಿ ಇಂಪ್ರೆಸ್ಡ್ ಆ್ಯಕ್ಚುಲಿ ವಿಕಿ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಫಸ್ಟು ಕಡ್ಡಿ ಆ ಆ ಹೊಸ ಅಸೋಸಿಯೇಟ್ ಅವ್ರಿಗೆ ಮಾಡಿದ್ರು ಅದು ಮುಂಚೆಗೆ ಪಾತ್ರನ ಮಾಡಿದ್ದಾರೆ ಅದಾದಮೇಲೆ ಕೆಂಡಸಪ್ಪಿಗೆ ನೋಡಿ ಸೂರ್ಯ ಅವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಇದ್ರೆ ಅವ್ರಿಗೆನೆ ಹೀರೋ ಪಾತ್ರ ಮಾಡಿಸಿದ್ರೆ ಆ ಪಿಕ್ಚರ್ ಅಷ್ಟೇ ಸೂಪರ್ ಆ ಪಿಕ್ಚರ್ಗೂ ಹೋಗಿದೆ ಪ್ರೇಮೇಶ್ವರ ಪಾತ್ರ ಅದೇ ರೀತಿ ಕಾಲೇಜ್ ಕುಮಾರ್ ಇವಾಗ ಕಾಲ ಕೊಟ್ಟು ಇದ್ರಲ್ಲಿ ನೋಡಿ ಒಂದು ಐಡೆಂಟಿಫಿಕೇಶನ್ ಕೆ ಕೇನ ವರ್ಡ ಬಿಟ್ಟಿಲ್ಲ ಕಡ್ಡಿಪುಡಿ ಪುಡಿ ಕೆಂಡಸಂಪಿಗೆ ಕಾಲೇಜ್ ಕುಮಾರ್ ಆ್ಯಂಡ್ ಕಾಲ ಬರ್ತಾರೆ ಎಲ್ಲಾದರೂ ಕೆ ಇದೆ ಕೆ ಯಾರು ಯೂಸ್ ಮಾಡ್ತಾರೆ ಗೊತ್ತಾ ಯಾರು ಕಿಂಗ್ ಆ್ಯಟಿಟ್ಯೂಡ್ ಇರುತ್ತವ್ರೆರಿ ಖುಷಿ ಅದರಲ್ಲಿ ನಾನು ನಾಗಬರ್ವ ನೋಡಿ ಭಾಳ ಖುಷಿ ಖುಷಿಯಾಯಿತು ರಾಜೇಶ್ ನಟರಂಗ ಇರ್ಬೋದು ನಾನು ಪ್ರತಿಯೊಂದು ಪಾತ್ರದಷ್ಟೇ ನನ್ನ ಧನ್ಯ ತುಂಬ ಬೇರೆ ಥರ ಕಾಣ್ತಾರೆ ಈಗ ಧನ್ಯ ನಾವು ನೋಡೋದಿಲ್ಲ ಇಷ್ಟು ಮಕ್ಕಳು ನಾವು ಮಗುವಿನ ನೋಡಿದ್ದೀನಿ ಆ ಮಗುವಿನ ನೋಡ್ಬೇಕಾದ್ರೆ ಇವತ್ತು ಇಷ್ಟು ಮಟ್ಟಿಗೆ ಯಾಕೆ ಮಾಡ್ತಾರೆ ಅಂದರೆ ಭಾಳ ಹೆಮ್ಮೆ ಅನಿಸುತ್ತೆ ஆமேல பூரின விஷய வந்து விக்கி இதில் பல தாங்க்ஸ் நீங்கள் எஸ் சேனாக பிரொடூசர் இடீ டீம்ன ஹாண்டல் யார் பண்ணலோ அவருக்கு பரதே எங்கி இருக்கிறது ஏகந்திர அம்மன்னா பரீஎல்ல ரஃபர் இருக்காது இல்லை அம்மன் ரஃப்ரெண்ட் சாஃப்ட் இல்லை एर याव यार रफगीत साफ्ट यावती पिचर हाक्रे ना साफ्टगीर रफगा अॅके पूजे अजून दस्ट फॅड न भाषा हेमेस विखी बघा काला कलापत्र न फेटलो अमिताभ बचन कलापत्र अमिताभ बोर्ड फॅन कलापत्रा ஒன்றுப்பாக்கே கல்லு அவசியம் நாவேனாதே ஒன்று ஒன்று கல்லு கல்லு சும்மே இல்லை கன்கு ஜீல இல்லை கன்கு மதை இது கண்ணீர் இல்லை எமோஷன்ஸ் இது அது மோட்டிவேஷன் ஏன் ஆகை அது இம்பார்டெண்ட் ஆகை அது கதை மோஸ்ட்லி மோட்டிவேஷன் பேஸ் ஆகியோம் அது துணுது ஏற்ற பிரதியும் மோட்டிவேட் ஆகும் யாத்திக்கோஸ்க்கு பதக்க அதுக்கு மோட்டிவேட் ஆகும் ಯಾತಿಗೋಸ್ಕರ ನಮ್ಮ ಕರಿಯರ್ ಶೂಸ್ ಮಾಡಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಯಾವ ಯಾತಿಗೋಸ್ಕರ ತಿಳಿಸ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಒಳ್ಳೆ ತನಕ ಬಯಸ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಒಳ್ಳೆ ಸಿನಿಮಾ ಬರಬೇಕು ನೋಡಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ನಮ್ಮ ಕನ್ನಡ ಸಿನಿಮಾ ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ ಮಾತಾಡ್ತಾರೆ ಹೀಗಿರಬೇಕಂದ್ರೆ ಎಲ್ಲ ಸಿನಿಮಾಗಳನ್ನು ನೋಡಿ ಖಂಡಿತ ಏನಾದರೂ ಒಂದು ಒಳ್ಳೆ ಅಂಶ ಇರುತ್ತೆ ಆ ಒಳ್ಳೆ ಅಂಶನ ನೀವು ಸ್ಪ್ರೆಡ್ ಮಾಡಿ ಅಂಶ ಸ್ಪ್ರೆಡ್ ಮಾಡಿದಾಗ ಕನ್ನಡ ಕನ್ನಡ ಭಾಷೆ ಇಂಪ್ರೂವ್ ಆಗುತ್ತೆ ಇವತ್ತು ಆಲ್ರೆಡಿ ಇಂಪ್ರೂವ್ ಆಗ್ತಾ ಇದೆ

ಎಲ್ಲ ವೀಡಿಯೋಗಳಿದೆ ಜಾಸ್ತಿ ಇದೆ ಎಲ್ಲ ಸ್ಪ್ರೆಡ್ ಮಾಡ್ತಾರೆ ದಯವಿಟ್ಟು ಎಲ್ಲ ವೀಡಿಯೋನೂ ಅಷ್ಟೇ ಸೋಷಿಯಲ್ ಮೀಡಿಯಾರ್ಬೋದು ಟೆಲಿವಿಷನ್ ಪ್ರೆಸ್ಸಲ್ಲಿಬೋದು ಸಪೋರ್ಟ್ ಮಾಡಿ ಒಳ್ಳೆ ಪಾಯಿಂಟ್ಸ್ನ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಕನ್ನಡನ ಉಳಿಸಿ ಕಳಿಸಿ ಜೈ ಜಯ ಕನ್ನಡ